ಇದನ್ನೊಂದು ನವರಸಪುರ ನಗರ ಅಂತೇಳಿ ನಿರ್ಮಾಣ ಮಾಡ್ಬೇಕಂತೇಳಿ ಒಂದು ಯೋಜನೆ ಇರ್ತದೆ ಸರ್. ಆ ಯೋಜನೆಯ ಕುರುಹುವಾಗಿ ಕೆಲವೊಂದಿಷ್ಟುಗಳನ್ನು ನಾವು ಕಾಣ್ತೀವಿ ಸರ್. ಅಲ್ಲಿಂದ ಈ ಒಂದು ನವರಸಪುರ ಸಂಗೀತ ಮಹಲ್ವರೆಗೆ ಒಂದು ಸುರಂಗ ಮಾರ್ಗ ಇತ್ತು ಅಂತೇಳಿ ಅದು ಅದೇ ಸ್ಟ್ರಕ್ಚರಲ್ಲೇ ನಾವು ಕಾಣ್ತೀವಿ ನೋಡಿ ಸರ್. ಸುಮಾರು 3,000 ರಿಂದ 4,000 ಸಂಗೀತಗಾರರು ಇಲ್ಲಿ ಆ ಸಂದರ್ಭದಲ್ಲಿ ಇರ್ತಾ ಇದ್ರು.
ಓಹೋ, ಇದು ಸ್ಟೇಜು.
ಎಸ್ ಸರ್, ಇದು ಕಂಪ್ಲೀಟ್ ಆದಂಥ ಒಂದು ಸ್ಟೇಜ್ ಸರ್, ವೇದಿಕೆ ಅಂತ ಹೇಳಿ ಕರಿತೀವಿ ನಾವು, ವೇದಿಕೆ ಸರ್. ಇದು ಕಂಪ್ಲೀಟ್ ಆಗಿ ಇದು ಮೊದಲು ಕ್ಲೋಸ್ ಇತ್ತು ಸರ್ ಇದೆಲ್ಲ.
ಫುಲ್ ರೂಫ್ ಇತ್ತು.
ಹಾಂ, ಇದೆಲ್ಲ ರೋಪಾಗಿ ಇಲ್ಲಿ ಕಾಣ್ತಾ ಇದೆ ನೋಡಿ ಸರ್, ಇಲ್ಲೆಲ್ಲ ಬಿದ್ದು ಹೋಗಿದೆ, ಇಲ್ಲೆಲ್ಲ ಇದು ಕ್ಲೋಸ್ ಇತ್ತು ಸರ್, ಚಾವಣಿ ಇತ್ತು ಸರ್ ಇದೆಲ್ಲ.
ಹಾಂ ಹಾಂ ಹಾಂ, ಛಾವಣಿ ಇತ್ತಿದು.
ಇದು ಕಂಪ್ಲೀಟ್ ಆಗಿದ್ದಾಗ ಇದಕ್ಕೊಂದು ಲುಕ್ಕೇ ಬೇರೆ ಇರ್ತದೆ ಸರ್.
ಹಾಂ ಸ್ನೇಹಿತರೆ, ಸಾಟ್ ಕಬರ್ ನೋಡಿದ್ವಿ, ರೋಚಕವಾದ ಕಥೆಗಳನ್ನ ನಮ್ಮ ನಾಗರಾಜ್ ಸರ್ ಹೇಳಿದ್ರು. ಮುಖ್ಯವಾಗಿ ಅಲ್ಲಿಗೆ ಹೋಗುವ ರಸ್ತೆ ತುಂಬ ಶಿಥಿಲಾವಸ್ಥೆಯಲ್ಲಿದೆ, ಅಧ್ವಾನದ ಪರಿಸ್ಥಿತಿಯಲ್ಲಿದೆ. ಆದರೆ ಅಲ್ಲಿಗೆ ಎಲ್ಲಿಗೂ ಹೇಗೆ ಹೋಗ್ಬೇಕು ಅಂತ ನಮ್ಮ ಸರ್ ಹೇಳ್ತಾರೆ ಈಗ.
ಎಸ್ ಸರ್, ಇಲ್ಲಿ ಅನೇಕ ಪ್ರವಾಸಿಗರು ಸಾಟ್ ಕಬರ ಬಗ್ಗೆ ತಿಳಿದಿದೆ ಸರ್, ಬಟ್ ಅಲ್ಲಿ ಹೋಗಿ ನೋಡ್ತಕ್ಕಂಥ ರಸ್ತೆ ಮಾರ್ಗ ಗೊತ್ತಿಲ್ಲ ಸರ್. ಇವಾಗ ನಾವು ನಗರ ಕೇಂದ್ರ ಬಸ್ ನಿಲ್ದಾಣದಿಂದ ನೇರವಾಗಿ ಈ ಕಡೆ ತೊರವಿ ಮಾರ್ಗದ ಮೂಲಕ ಬರಬೇಕಾದ್ರೆ ಸರ್, ಹಾಂ ತೊರವಿ road sir, ಹಾಂ ತೊರವಿ ರೋಡ್ ಸರ್.
ಈ ರೋಡು, ಇದು ತೊರವಿ ರೋಡ್, ಇದು Bijapur to Torvi road.
ಇದು ಮಧ್ಯದಲ್ಲಿ ಒಂದು ಟೌನ್ ಪ್ಯಾಲೇಸ್ ಬರುತ್ತೆ ಸರ್, ಟೌನ್ ಪ್ಯಾಲೇಸ್ ಅಂತ ಆ ಪ್ಲೇಸ್ ಎಲ್ಲರಿಗೂ ಗೊತ್ತಿದೆ ಸರ್, ಹೋಟೆಲ್ ಸರ್ ಅದು.
ಹಾಂ, ಏನ ಟೌನ್ ಪ್ಯಾಲೇಸ್ ಹೋಟ್ಲು.
ಅಲ್ಲಿಂದ ನೇರವಾಗಿ ಮುಂದ್ಗಡೆ ಬಂದರೆ ಒಂದು ಬಲಭಾಗದಲ್ಲಿ ನಮಗೆ ಶ್ರೀ ಯಡಿಯೂರು ಬಸವೇಶ್ವರ ಭೋಜನಾಲಯ ಅಂತೇಳಿ ಒಂದು ಬೋರ್ಡ್ ಸಿಗುತ್ತೆ ಸರ್.
ಹೌದು ಹೌದು, ಯಡಿಯೂರು ಬಸವೇಶ್ವರ.
ಪಕ್ಕದಲ್ಲಿ ಒಂದು ಹೋಟೆಲ್ ಕೂಡ ಇದೆ ಸರ್ ಇಲ್ಲಿ. ಹಾಂ ಸರ್, ಅಲ್ಲಿಂದ ನಾವು ರೈಟ್ಗೆ ಟರ್ನ್ ಆಗ್ಬೇಕು ಸರ್.
ಹಾಂ,
ರೈಟ್ಗೆ ಟರ್ನ್ ಆಗಿ ಇಲ್ಲಿಂದ ಒಂದು 200 ಗಜ ಮುಂದೆ ಹೋಗಿ ಲೆಫ್ಟಿಗೆ ಟರ್ನ್ ಆಗ್ಬೇಕು ಸರ್. ಲೆಫ್ಟ್ ಹೋಗಿ ಹಾಗೆ ಇನ್ನು ನೇರವಾಗಿ ಒಂದು 500 ಮೀಟ್ರ್ ಮುಂದ್ಗಡೆ ಹೋದರೆ ನಮಗೆ ಅಲ್ಲಿ ಸಾಟ್ ಕಬರ್ ದೊರೆಯುತ್ತೆ ಸರ್.
ಸಾಟ್ ಕಬರ್.
Yes sir, ಈ ಸ್ಮಾರಕ ಇಲ್ಲಿ ಕೇಳಿದರೆ ಹೇಳ್ತಾರೆ ಸರ್, ಬಟ್ ಇಲ್ಲಿ ಟರ್ನ್ ಮಾಡ್ಕೋಬೇಕು ಸರ್ ಈ ಒಂದು ಇದಕ್ಕೆ
ಒಟ್ಟು ಈ ರೋಡ್ ತಗೊಳ್ಳಿ, ಈ ರೋಡ್ ತಗೊಂಡು ಇಲ್ಲಿ ಯಾರು ಕೇಳಿದ್ರು ಹೇಳ್ತಾರೆ. ಹೌದು. ಆಮೇಲೆ ಬಸ್ಸಲ್ಲೆಲ್ಲ ಬರೋಕೆ ಹೋಗ್ಬೇಡಿ, ನೀವು ತುಂಬ ದೂರ ಆಗುತ್ತೆ. ಓನ್ ವೆಹಿಕಲಲ್ಲಿ ಬರ್ರಿ, ಕಾರಲ್ಲಿ ಬರಬೇಡಿ, ಟೂ ವೀಲರಲ್ಲಿ ಬನ್ನಿ, ಯಾಕಂದ್ರೆ ಕಾರ್ ಹೋಗಲ್ಲ ಅಲ್ಲಿಗೆ, ತುಂಬ ಮುಳ್ಳಿದೆ.
ದೂರ own Y. Yes sir,
ಸರ್ಕಾರದ ದಯಮಾಡ್ಕೊಂಡು ಒಳ್ಳೆ ರಸ್ತೆ ಮಾಡಿ please. Thank you.
yes sir, okay, ನಮಸ್ತೆ ಸರ್.
ಇಲ್ಲಿ ಬೋರ್ಡ್ ಹಾಕಿ, ಆಮೇಲೆ ಇಲ್ಲೊಂದು ಬೋರ್ಡ್ ಹಾಕಿ, ಸಾಟ್ ಕಬರ್ಗೆ ಹೋಗೋ ರಸ್ತೆ ಅಂತ ಇಲ್ಲೊಂದು ಬೋರ್ಡ್ ಹಾಕಿ, ಸಾಧ್ಯ ಅದೊಂದು ಫೋಟೋ ತೆಗೆದು ನಾನೇ ಕೊಡ್ತೀನಿ, ಫೋಟೋ ತೆಗೆದು ಅಲ್ಲಿ ಹಾಕಿ, ಕಾಪಿರೈಟ್ ಕೇಳಲ್ಲ ನಾನು.
Yes sir,
ಕರೀತಾ ಇದೀವಿ ಬೋರ್ಡ್ ಬಿದ್ದೋದ್ರು ಸರ್. ಏನು ಇದು ಬಿದ್ದೋಗಿರೋ ಬೋರ್ಡ್ ಮುಂದೆ ನಿಲ್ಸ್ಬಿಟ್ಟಿದ್ದೀರಲ್ಲ?
yes sir, ಇದು ಒಂದು ಕರ್ನಾಟಕ ಟೂರಿಸಂ ಡಿಪಾರ್ಟ್ಮೆಂಟ್ದವರು ಒಂದು ಈ ಸ್ಮಾರಕಗಳ ಮಾಹಿತಿ ಫಲಕ ಅಂತೇಳಿ ನಾವೇನು ಕರಿತೀವಿ ಸರ್. ಅಂದ್ರೆ ರಸ್ತೆ ಮಾರ್ಗ ಮೂಲಕ ಪ್ರವಾಸಿಗರಿಗೆ ಒಂದು ಅನುಕೂಲ ಆಗಲಿ ಅಂತಕ್ಕಂಥ ದೃಷ್ಟಿಯಿಂದ ಈ ಬೋರ್ಡನ್ನು ಹಾಕಿದ್ದಾರೆ ಸರ್. ಯಾರೋ ಅಚಾನಕ್ಕಾಗಿ ರಸ್ತೆ ಪಕ್ಕದಲ್ಲಿರೋದ್ರಿಂದ ಯಾರೋ ಗಾಡಿ ಹಾಕಿದಂಗೆ ಕಾಣುತ್ತೆ ಸರ್, ಹಾಗಾಗಿ ಒಂದು ಸ್ವಲ್ಪ ಡೌನ್ ಆಗಿದೆ ಸರ್ ಇದು. ಇಲ್ಲಿ ವಿಶೇಷವಾಗಿ ಇದು ನಾವು ಬರ್ತಕ್ಕಂಥದ್ದು ತೊರ್ವಿ ಗ್ರಾಮ ಅಂತೇಳಿ ಕರಿತೀವಿ ಸರ್.
ಇದು ತೊರವಿ,
ಹಾಂ, ಈ ಕಡೆ ಸರ್, ಇಲ್ಲಿ ತೊರ್ವಿ ಗ್ರಾಮ ಸರ್. ಹಾಂ ಸರ್, ಈ ಎಲ್ಲ ಕಂಪ್ಲೀಟ್ ಆಗಿ ತೊರ್ವಿ ಗ್ರಾಮ.
ಅದು ಅಲ್ಲಿ ಕಾಣುತ್ತೆ.
ಈ ತೊರ್ವಿ ಗ್ರಾಮವು ಕೂಡ ಆ ಕಾಲದಿಂದ, ಹಳೆ ಕಾಲದಿಂದಲೂ ಇದೆ ಸರ್, ಆದಿಲ್ ಶಾಹಿಗಳ ಕಾಲದಿಂದಲೂ ಇದ್ದಂಥ ಒಂದು ಊರು ಸರ್ ಇದು. ಈ ಒಂದು ಪ್ರದೇಶಕ್ಕೆ ಆ ಸಂದರ್ಭದಲ್ಲಿ ಇಲ್ಲಿ ಎರಡನೇ ಒಂದು ರಾಜಧಾನಿಯನ್ನಾಗಿ ಮಾಡ್ಬೇಕಂತೇಳಿ ಎರಡನೇ ಇಬ್ರಾಹಿಂ ಆದಿಲ್ ಶಾ ಅವರು ಒಂದು ಯೋಜನೆಯನ್ನು ರೂಪಿಸಿರ್ತಾರೆ ಸರ್.
ಓ ಹಾಂ.
ಅದರ ಪ್ರಯುಕ್ತವಾಗಿ ಏನಾಗುತ್ತೆ ಅಂದರೆ ಇಲ್ಲಿ ಹಲವಾರು ನಾವು ಸ್ಮಾರಕಗಳನ್ನು ಕಾಣ್ತೀವಿ ಸರ್ ಇಲ್ಲೆಲ್ಲ.
ಹ್ಞೂ
ಎಸ್, ಇಲ್ಲಿ ಮುಂದ್ಗಡೆ 1 ಕಿಲೋಮೀಟರ್ ಹೋದರೆ ನರಸಿಂಹ ಟೆಂಪಲ್ ಅಂತ ಹೇಳಿದೆ ಸರ್.
ಹ್ಞೂ
ಅದು ಕೂಡ ಒಂದು ಓಲ್ಡ್ ಟೆಂಪಲ್ ಸರ್. ಈ ಆದಿಲ್ ಶಾಹಿಗಳಿಗೆ ಒಂದು ಲಿಂಕ್ ಇರ್ತಕ್ಕಂಥ ಒಂದು ಟೆಂಪಲ್ ಸರ್. ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಮಾಡೋಣ ಸರ್. ಈಗ ನಾವು ಇಲ್ಲಿಂದ ಬಲಭಾಗಕ್ಕೆ ತಿರುಗಿದ್ರೆ ಸರ್, ಈಗ ನಾವು ಕೇಂದ್ರ ನಗರ
ಹ್ಞೂ KSRTC bus stand.
KSRTC bus ಸ್ಟಾಪ್ದಿಂದ ಈ ಒಂದು ರಸ್ತೆ ಮಾರ್ಗ ಅಥಣಿಯ ಮಾರ್ಗ ಮೂಲಕ ಬಂದಾಗ ತೊರವಿಕ್ಕಿಂತ ಪೂರ್ವದಲ್ಲಿ ನಾವು ಬಲಭಾಗಕ್ಕೆ ತಿರುಗಬೇಕು ಸರ್. ಬಲಭಾಗಕ್ಕೆ ತಿರುಗಿದಾಗ ನಮಗೆ ಸಂಗೀತ ಮಹಲ್ ಮತ್ತು ನಾರಿ ಮಹಲ್ ಸಿಗುತ್ತೆ ಸರ್.
Sangeet Mahal, Nari Mahal.
ನಾರಿ ಮಹಲ್ ಸರ್.
ಹಾಂ, ಹೋಗೋಣವಾ?
ಬನ್ನಿ ಸರ್, ಹಾಗೆ ಹೋಗೋಣ. Yes sir.
Okay,
ನಾವು ನಗರ ಕೇಂದ್ರ ನಿಲ್ದಾಣದಿಂದ ಬಂದರೆ ಈ ಕಡೆಯಿಂದ ಬಂದಬೇಕಾದ್ರೆ ಇಲ್ಲಿ ಬಲಗಡೆ ತಿರುಗಬೇಕು ಸರ್.
ಬಿಜಾಪುರ.
ಒಂದು ವೇಳೆ ಅಥಣಿ ಮಾರ್ಗದ ಮೂಲಕ ನಾವೇನಾದರೂ ಸಿಟಿ ಪ್ರವೇಶ ಮಾಡಬೇಕಾದ್ರೆ ಸರ್, ತೊರವಿ ಗ್ರಾಮ ಬಿಟ್ಟು ಒಂದು ಸ್ವಲ್ಪ ಮುಂದ್ಗಡೆ ಬಂದಾಗ ಸರ್ ನಮಗೆ ಸಂಗೀತ ಮಹಲ್ಗೆ ಹೋಗುವ ಲೆಫ್ಟ್ ಸೈಡ್ ಒಂದು ದಾರಿ ಕಾಣುತ್ತೆ ಸರ್. ಈ ಬೋರ್ಡ್, ಎರಡು ಬೋರ್ಡ್ಗಳನ್ನು ನಾವು ಕಾಣ್ತೀವಿ ಸರ್.
ಹ್ಞೂ
ಸಂಗೀತ ಮಹಲ್ಗೆ ಹೋಗ್ತಕ್ಕಂಥ ಎರಡು ಸೂಚನಾ ಫಲಕಗಳು ಸರ್.
ಬೋರ್ಡು. ಓಕೆ, ನಾವೀಗ ಇಲ್ಲಿ ಲೆಫ್ಟ್ ಹೋಗೋಣ.
Yes sir. ಎಸ್ ಸರ್, ಇಲ್ಲಿ ಲೆಫ್ಟ್ ಹೋಗೋಣ ಸರ್ ನಾವು. ಎಸ್ ಸರ್, ಇಲ್ಲಿ ನಾವು ಒಂದು ಬೋರ್ಡನ್ನು ನೋಡ್ತೀವಿ, ಸಂಗೀತ ಮತ್ತು ನಾರಿ ಮಹಲ್ ಅಂತ.
ಹ್ಞೂ ಹ್ಞೂ
ಇಲ್ಲಿ ಎರಡು ಸ್ಮಾರಕಗಳನ್ನು ನಾವು ಪ್ರಮುಖವಾಗಿ ಕಾಣ್ತೀವಿ ಸರ್.
ಎಸ್,
ಇನ್ನೂ ಅನೇಕ ಸ್ಮಾರಕಗಳಿದ್ದು ಸರ್, ಅವೆಲ್ಲ ಈಗ ಹಾಳಾಗಿ ಹೋಗಿದ್ದಾವೆ ಸರ್.
ಓಕೆ.
ಓಕೆ, ಬನ್ನಿ ಸರ್. ಈಗ ನಾವು ನಡೀತಾ ಈಗ ಸಂಗೀತ ಮಹಲ್ ಕಡೆ ಹೋಗ್ತಾ ಇದ್ದೀವಿ ಸರ್ ನಾವು.
ಯಾ, ಅಲ್ಲ, ಈಗ ಇವರು ಎರಡನೇ ಕ್ಯಾಪಿಟಲ್ ಅಥವಾ ಎರಡನೇ ರಾಜಧಾನಿ ಮಾಡಬೇಕು ಅಂತ ಇಬ್ರಾಹಿಂ ಅನ್ಕೊಂಡಿದ್ಯಾಕೆ?
ಎಸ್ ಸರ್, ಅದು ಭಾಳ ಇಂಪಾರ್ಟೆಂಟ್ ಸರ್. ಆ ಸಂದರ್ಭದಲ್ಲಿ ಮೊದಲನೇದಾಗಿ ಏನು ಒಂದು ಯೂಸುಫ್ ಆದಿಲ್ ಶಾ ಅಂತೇಳಿ ಏನು ಬರ್ತಾನಲ್ಲ ಸರ್, ಯೂಸುಫ್ ಆದಿಲ್ ಖಾನ್ ಅಂತೇಳಿ, ಆದಿಲ್ ಖಾನ್ ಅಂತೇಳಿ ಅಂತ ಕರಿತೀವಿ ಸರ್ ಆತನ್ನ.
ಮೊಟ್ಟ ಮೊದಲ ದೊರೆ. ಹಾಂ. ಹ್ಞೂ
ಆತ ರಾಜಧಾನಿಯನ್ನಾಗಿ ಅಲ್ಲಿ ಈಗ ನಾವು ಬಸ್ ಸ್ಟಾಪ್ ಹತ್ರ ಕೇಂದ್ರ ಗಗನ್ ಮಹಲ್ ಹಿಂಭಾಗದಲ್ಲಿ ಏನು ನೋಡ್ತೀವಲ್ಲ ಸರ್, ಅದು ಒಂದು ರಾಜಧಾನಿಯನ್ನಾಗಿ ಮಾಡಿಕೊಂಡಿರ್ತಾರೆ ಸರ್ ಅವರು ಮೊದಲು ಆರಂಭ ಇಲ್ಲ ಸರ್, ಅದ್ರ ಹಿಂಭಾಗ ಸರ್.
ಹ್ಞೂ ಗಗನ್ ಮಹಲ್. ಹಾಂ
ಅದಾದ ನಂತರ ಅಲ್ಲಿ ಬರ್ತಕ್ಕಂಥ ಮುಂದಿನ ಸುಲ್ತಾನರುಗಳು ಏನು ಮಾಡ್ಕೋತಾರಂದ್ರೆ ಸರ್, ಅಲ್ಲಿಂದ ಅಲ್ಲೇ ಒಂದು ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೋತಾರೆ ಸರ್ ಅವರು.
ಹಾಂ, ಅದು ಸುತ್ತಮುತ್ತ ಎಕ್ಸ್ಟೆಂಡ್ ಮಾಡ್ತಾರೆ.
ಅಲ್ಲೇ ಸುತ್ತಮುತ್ತ ಎಕ್ಸ್ಟೆಂಡ್ ಮಾಡ್ಕೋತಾರೆ ಸರ್.
ಹ್ಞೂ
ಎಕ್ಸ್ಟೆಂಡ್ ಮಾಡ್ಕೊಂಡಾಗ ಈ ಎರಡನೇ ಇಬ್ರಾಹಿಂ ಆದಿಲ್ ಶಾ ಬಂದಾಗ ಸಾಮ್ರಾಜ್ಯ ವಿಶಾಲವಾಗಿರುತ್ತೆ ಸರ್.
ಹಾಂ, ಯಾರೋ?
ವಿಶಾಲವಾದಂಥ ಸಂದರ್ಭದಲ್ಲಿ ಈ ಒಂದು ದರ್ಬಾರ್ ಹಾಲ್ನಲ್ಲೇ ಸಂಗೀತ ನಡೆಸೋದು ಸರಿ ಅನಿಸಲ್ಲ ಸರ್.
ಹ್ಞೂ ಹಾಂ,
ಆ ಒಂದು ಉದ್ದೇಶದಿಂದ ಒಂದು ವಿಶಾಲವಾದ ಸಂಗೀತಗೋಸ್ಕರ ಆಗಿರ್ಬೋದು, ಆತ ಮೊದಲೇ ನಾನು ಹೇಳಿದ್ದೀನಿ ಸರ್, ಆತ ಸಂಗೀತ ಪ್ರೇಮಿ ಅಂತ, ಕವಿ, ಸಾಹಿತಿ ಎಲ್ಲ ಒಂದು ಒಳಗೊಂಡಂತಹ ಒಬ್ಬ ವಿದ್ವಾಂಸ ಸುಲ್ತಾನನಾಗಿರ್ತಾನೆ ಸರ್.
ಕವಿ, ಸಾಹಿತಿ. ಹ್ಞೂ
ಈ ದೃಷ್ಟಿಯಿಂದ ಏನಾಗುತ್ತೆ ಸರ್, ಆತ ಇಲ್ಲೊಂದು ಎರಡನೇ ರಾಜಧಾನಿಯನ್ನಾಗಿ ಮಾಡಲು ಒಂದು ಯೋಜನೆಯನ್ನು ರೂಪಿಸಿರ್ತಾನೆ ಸರ್ ಈ ಜಾಗವನ್ನು ಸರ್.
ಹ್ಞೂ ಈ ಜಾಗ. ಹ್ಞೂ
ಇದನ್ನು ನವರಸಪುರ ಅಂತೇಳಿ ಕರಿತೀವಿ ಸರ್. ಅಂದರೆ ಹೊಸ ನಗರ, ನವರಸಪುರ ಸರ್.
ನವರಸಪುರ. ಹಾಂ,
ನವರಸ ಅಂದರೆ ಈ ಸಂಗೀತಗಳಲ್ಲಿ ನಾವು ನವರಸಗಳನ್ನು ಬಳಕೆ ಮಾಡ್ತೀವಿ ಸರ್ ಕಲೆಯಲ್ಲಿ.
ಕಲೆಯಲ್ಲಿ ನೃತ್ಯ, ಸಂಗೀತ
ಅದಕ್ಕಾಗಿ ಈ ಒಂದು ಸಪ್ರೇಟಾಗಿ ಸಂಗೀತ ಮತ್ತು ಕಲೆ ಸಾಹಿತ್ಯರಿಗೆ ಎಲ್ಲರಿಗೂ ಒಂದು ಅನುಕೂಲವಾಗುವಾಗೆ ಇದನ್ನೊಂದು ನವರಸಪುರ ನಗರ ತಳಿಯನ್ನು ನಿರ್ಮಾಣ ಮಾಡ್ಬೇಕಂತೇಳಿ ಒಂದು ಯೋಜನೆ ಇರ್ತದೆ ಸರ್. ಆ ಯೋಜನೆಯ ಕುರುಹುವಾಗಿ ಕೆಲವೊಂದಿಷ್ಟುಗಳನ್ನು ನಾವು ಕಾಣ್ತೀವಿ ಸರ್, ಇಲ್ಲಿ ಕಾಣ್ತೀವಿ ಸರ್.
ಒಂದಷ್ಟು ಕಟ್ಟಡ ಕಾಣ್ತೀವಿ. ಅಂದರೆ ನವರಸಪುರ ಇದೆ.
ಇದೇ ಸರ್ ನವರಸಪುರ. ಹೀಗಾಗಿ ಪ್ರತಿ ವರ್ಷ ಇಲ್ಲಿ ಏನಂದ್ರೆ ಈ ಹಂಪಿ ಉತ್ಸವಗಳು ಯಾವ ರೀತಿ ನಡೀತಾವಲ್ಲ, ಹಂಪಿ ಉತ್ಸವ, ಕಿತ್ತೂರು ಉತ್ಸವ, ಅದೇ ಹಾಂ, ಲಕ್ಕುಂಡಿ ಉತ್ಸವ.
ಹ್ಞೂ ಉತ್ಸವ,
ಆ ಉತ್ಸವ ಸೇಮ್ ಏನಾಗುತ್ತೆ ಸರ್, ವಿಜಯಪುರದಲ್ಲಿ ನವರಸಪುರ ಉತ್ಸವ ಅಂತೇಳಿ ಮಾಡಲಾಗುತ್ತೆ ಸರ್.
ಬಿಜಾಪುರ ಉತ್ಸವ ಅಲ್ಲ, ನವರಸಪುರ.
ಬಿಜಾಪುರ ಉತ್ಸವ ಅಲ್ಲ ಸರ್, ನವರಸಪುರ ಉತ್ಸವ ಅಂತೇಳಿ ಆ ಕಾರ್ಯಕ್ರಮನೂ ಕೂಡ ಇಲ್ಲಿ ಒಳಗಡೆ ನಡೆಸ್ಕೊಡ್ತಾರೆ ಸರ್.
ಹ್ಞೂ ಹ್ಞೂ ಓ, ನವರಸಪುರ ಉತ್ಸವ ನಡೆಯೋ ಜಾಗ ಇದು.
ಎಸ್ ಸರ್, ಜಾಗ ಸರ್ ಇದು. ಎಸ್ ಸರ್, ಇಲ್ಲಿ ಒಳಗಡೆ ಬನ್ನಿ ಸರ್. ಇಲ್ಲೊಂದು ವಿಶೇಷವಾಗಿ ಇಲ್ಲಿ ಇದು ನಾರಿ ಮಹಲ್ ಅಂತೇಳಿ ಕರಿತೀವಿ ಸರ್. ಈಗ ನಾವು ನಮ್ಮ ಇನ್ ಫ್ರಂಟ್ ಏನಿದೆ ಅಲ್ಲ ಸರ್, ಇದು ನಾರಿ ಮಹಲು. ಈ ಒಂದು ಕೋಟೆ ಒಳಭಾಗದಲ್ಲಿದೆ ಅಲ್ಲ, ಅಲ್ಲಿ ಸ್ಮಾರಕ ಕಾಣ್ತದಲ್ಲ ಸರ್, ಅದು Sangeetha Mahal sir.
ಹಾಂ,
Yes sir.
ಈ ರಾಜರು ಆದಿಲ್ಶಾಹಿಗಳು ತಮ್ಮ ದರ್ಬಾರು ಮತ್ತು ಸಂಗೀತ ಕಚೇರಿಗೆಲ್ಲ ಅದು ಗಗನ್ಮಲ್ ಬಳಸೋರು.
Yes sir. ಹಾಂ ಸರ್, ಮೊದಲು ಆರಂಭದಲ್ಲಿ ಅವುಗಳನ್ನ ಬಳಕೆ ಮಾಡ್ತಾಯಿದ್ರು ಸರ್. ನಂತರ ಎರಡನೇ ಇಬ್ರಾಹಿಂ ಆದಿಲ್ ಶಾ ಅದಕ್ಕೆ ಒಂದು ಪ್ರತ್ಯೇಕವಾದಂಥ ವ್ಯವಸ್ಥೆನೇ ಮಾಡಿಬಿಡ್ತಾನೆ sir. Yes sir.
ಏನು ಅಲ್ಲ,
Yes sir, ಇದು ನಮಗೆ ಇಲ್ಲಿ ಪ್ರಸ್ತುತ ಹಳ್ಳದ ಥರ ಕಂಡರೂ ಕೂಡ ಸರ್, ಇದು ಆ ಸಂದರ್ಭದಲ್ಲಿ ಇದು ಸುರಂಗ ಮಾರ್ಗ ಇತ್ತು ಅಂತೇಳಿ ಹೇಳ್ತಾರೆ ಸರ್. ಇದು ಸುರಂಗ ಮಾರ್ಗ ಸರ್.
ಸುರಂಗ ಮಾರ್ಗ
ಎಲ್ಲಿಂದ ಅಂದರೆ ಕಂಪ್ಲೀಟಾಗಿ ಅಲ್ಲಿ ನಾವು ಸಿಟಿಯಿಂದ ಏನು ನಾವು ನೋಡ್ತೀವಿ, ನಗರ ಪ್ರದೇಶದಿಂದ ಇಲ್ಲಿವರೆಗೆ ಒಂದು ಸುರಂಗ ಮಾರ್ಗ ಇದ್ದಿರ್ಬೋದು ಅಂತೇಳಿ ಹೇಳ್ತಾರೆ ಸರ್.
ಫ್ರಮ್ ಗಗನ್ ಮಹಲ್.
ಹಾಂ ಸರ್, ಅಲ್ಲಿಂದ ಈ ಒಂದು ನವರಸ್ಪುರ ಅಥವಾ ಸಂಗೀತ ಮಹಲ್ವರೆಗೆ ಒಂದು ಸುರಂಗ ಮಾರ್ಗ ಇತ್ತು ಅಂತೇಳಿ.
ಹ್ಞೂ.
ಅದು ಅದೇ ಸ್ಟ್ರಕ್ಚರಲ್ಲೇ ನಾವು ಕಾಣ್ತೀವಿ ನೋಡಿ ಸರ್. ಬಟ್ ಇಲ್ಲಿ ಈ ಕಂಪ್ಲೀಟಾಗಿ ಕ್ಲೋಸ್ ಆಗಿದೆ ಸರ್. ಇದನ್ನು ಆಗಿದಾಗ ಮತ್ತಷ್ಟು ಏನಾದರೂ ನಮಗೆ ಅದರಲ್ಲಿ ಸಿಗ್ಬೋದು ಸರ್.
ಸೊ ಇದರ ಉತ್ಖನನ ಮಾಡಿದಾಗ ಗೊತ್ತಾಗ್ಬೋದು
ಉತ್ಖನನ ಮಾಡಿದಾಗ ಇದರ ಕಂಪ್ಲೀಟಾಗಿ ಇದರ ಮಾಹಿತಿ ನಮಗೆ ಸಿಗುತ್ತೆ ಸರ್.
ಮಾಹಿತಿ ಗೊತ್ತಾಗ್ಬೋದು.
ಯಾವ ರೀತಿ ಅವರು ಸುರಂಗ ಮಾಡಿದರು ಅಂತಕ್ಕಂಥ ಒಂದು ಮಾಹಿತಿ ನಮಗೆ ಸ್ಪಷ್ಟ ಆಗೋದು.
ಈ ಸುರಂಗದ ಅವಶೇಷಗಳು ಮುಂದೆ ಯಾರಿಗೂ ಸಿಕ್ಕಿಲ್ಲ ಈ ರಸ್ತೆಯಲ್ಲಿ.
ಅವು ಯಾರಿಗೂ ಅಷ್ಟೊಂದು ಸಿಕ್ಕಿಲ್ಲ ಸರ್. ಕೆಲವೊಂದಿಷ್ಟು ಜನ ಹೇಳ್ತಾರೆ ಸರ್ ಸ್ಥಳೀಯರು, ನಾವು ಅಲ್ಲಿ ಒಂದು ಯಾವುದಾದ್ರೂ ಮನೆ ಕಟ್ಟುವಾಗ ಇದನ್ನು ಮಾಡುವಾಗ ಒಂದು ತಗ್ಗು ಪ್ರದೇಶ ಕಂಡಿವಿ ಅಂತೇಳಿ ಹೇಳ್ತಾರೆ ಸರ್. ಆದರೆ ನಿಖರವಾದಂತಹ ಯಾವುದೇ ಕುರು ಸಿಕ್ಕಿಲ್ಲ ಸರ್.
ಕುರುಹು ಸಿಕ್ಕಿಲ್ಲ.
ಅಂದರೆ ಉತ್ಖನನ ಅಂದರೆ ಈಗ ಮನೆಗೆ ಈಗ ಪಾಯ ಅಗಿಯುವಾಗ ಸಿಕ್ಕಂಥದ್ದೇ ಬೇರೆ ಸರ್. ಉತ್ಖನನ ಅಂದರೆ ಅದರದ್ದೇ ಆದಂಥ ಒಂದು ಮೆಥಡ್ ಇದೆ ಸರ್.
ಹೇಗೆ
ಅದನ್ನು ಮಾಡಿದಾಗ ಅಂದರೆ ಈಗ ಫಾರ್ ಎಕ್ಸಾಂಪಲ್ ಈಗ ನಾವು ಯಾವುದಾದ್ರೂ ಒಂದು ಉತ್ಖನನ, ಭೂ ಉತ್ಖನನ ಮಾಡ್ಬೇಕಂದ್ರೆ ಅದಕ್ಕೆ ಆದಂಥ ಒಂದು ಸ್ಟ್ರಕ್ಚರರ್ ಇದೆ ಸರ್. ಹೀಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತೇಳಿ ಅಂದ. ಈಗ ಇಲ್ಲೊಂದು ಪೂಟು ಒಂದು ಪೂಟು ಆಳ ಅಗಿಬೇಕಂದ್ರೆ ಈಗ ನಾವು ಒಂದು ಯಾವುದಾದ್ರೂ ದೊಡ್ಡ ಆಯುಧದಿಂದ ಈಸಿಯಾಗಿ ಅಗೆದು ಬಿಡುವ ಸರ್. ಉತ್ಖನನ ಮಾಡೋರು ಹಂಗಲ್ಲ ಸರ್. ಒಂದು ಪೂಟ್ ಅಗಿಬೇಕಂದ್ರೆ ಅಲ್ಲಿ ಯಾವುದಾದ್ರೂ ಒಂದು ಕುರುಹು ಸಿಗ್ಬೋದು ಅನ್ನೋ ದೃಷ್ಟಿಯಿಂದ ಚಿಕ್ಕ ಚಿಕ್ಕ ಆಯುಧಗಳಿಂದ ಆ ಒಂದು ಪೀಠನ್ನು ಅಗಿತಾರೆ ಸರ್. ಹಿಂಗೆ ಚಿಕ್ಕ ಚಿಕ್ಕ ಪೀಠಗಳನ್ನು ಅಗಿದೆ ಸರ್. ಸಿಂಧೂ ನಾಗರಿಕತೆಯಲ್ಲಿ ಈಗಲೂ ಕೂಡ ಉತ್ಖನನ ಸ್ಟಾರ್ಟ್ ಇದೆ ಸರ್, ನಡೀತಾ ಇದೆ ಸರ್.
ನಡೀತಾ ಇದೆ ಈಗಲೂ
ಯಾವುದೋ ಕಾಲದಿಂದ 1920-22ರಿಂದ ಆರಂಭವಾಗಿ ಈ ಪ್ರೆಸೆಂಟ್ 2022ರವರೆಗೆ ಆದರೂ ಆ ಉತ್ಖನನ ಚಾಲ್ತಿಯಲ್ಲಿದೆ ಸರ್.
100 ವರ್ಷ ಆದರೂ ಆದರೆ ನಿಧಾನಕ್ಕೆ ಬಿಡಿಸೋದು ಅದನ್ನು, ಏಟಾಗ್ದಾಗೆ
100 ವರ್ಷ ಆದರೂ ಸರ್. ನಿಧಾನವಾಗಿ ಬಿಡಿಸ್ತಾವೆ ಏಟಾಗದಾಗೆ. ಅಂದ್ರೆ ಇವ್ರು ಹೋಗಿ ಅದನ್ನು ಯಾವುದೇ ರೀತಿ ಅವಶೇಷವನ್ನು ನಾಶಪಡಿಸ್ಬಾರ್ದು ಸರ್. ಅಲ್ಲಿ ಏನು ಸಿಗುತ್ತೆ ಅದನ್ನು ವಸ್ತುಸ್ಥಿತಿ ಹಾಗೇ ತೆಗೆದುಕೊಳ್ಬೇಕು ಸರ್. ಆ ಒಂದು ನಿಟ್ಟಿನಲ್ಲಿ ಇವೆಲ್ಲ ಉತ್ಖನನ ಆಗ್ಬೇಕು ಸರ್. ಉತ್ಖನನ ಆದಾಗ ಒಂದು ಇನ್ನಷ್ಟು ಏನಂದ್ರೆ ಸತ್ಯಾಂಶಗಳು ಹೊರ ಬರ್ತಾವೆ ಸರ್.
ಹೊರಗೆ ಬರುತ್ತೆ.
ಎಸ್ ಸರ್, ಗೊತ್ತಾಗುತ್ತೆ ಸರ್.
ಒಂದಷ್ಟು ವಿಷಯ ನಮ್ಗೆ ಗೊತ್ತಾಗುತ್ತೆ.
ಇದು ನಾರಿ ಮಹಲ್ಗೆ ಹೋಗೋ ದಾರಿ.
ಎಸ್ ಸರ್, ಇದು ಎರಡಕ್ಕೂ ಸರ್ ಸಂಗೀತ, ಇಲ್ಲಿ ಸಂಗೀತ ಮಹಲ್ಗೆ ಹೋಗ್ಲಿಕ್ಕೆ ಈ ಕಡೆ ಒಂದು ದಾರಿ ಇತ್ತು ಸರ್, ಈಗ ಅದು ಕ್ಲೋಸ್ ಮಾಡಿದ್ದಾರೆ. ಈಗ ಇಲ್ಲಿ ಎರಡಕ್ಕೂ ಕೂಡಿ ಇಲ್ಲಿ ಒಳಗಡೆನೇ ಒಂದೇ ಕಡೆ ದಾರಿ ಬಿಟ್ಟಿದ್ದಾರೆ ಸರ್ ಈಗ. ಯಾಕಂದರೆ ಇದು ಕಂಪ್ಲೀಟಾಗಿ ಎಲ್ಲ ಓಪನ್ ಇದ್ರೆ ಸರ್, ಇಲ್ಲಿ ದನಗಳು ಕರಗಳು ಎಲ್ಲ ಒಳಗಡೆ ನುಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಸರ್. ಈಗ ASI ಅಥಾರಿಟಿಯಲ್ಲಿ ಇರೋದ್ರಿಂದ ಅವರೆಲ್ಲ ಕೆಲವೊಂದಿಷ್ಟು ಕಂಪ್ಲೀಟಾಗಿ ಕ್ಲೋಸ್ ಮಾಡಿದ್ದಾರೆ ಸರ್. ಕೇವಲ ಪ್ರವಾಸಿಗರಿಗೆ ಮಾತ್ರ ಎಂಟ್ರಿ ಆಗುವಾಗೆ ಇಲ್ಲೊಂದು ಎಂಟ್ರೆನ್ಸ್ ದ್ವಾರವನ್ನು ಕೊಟ್ಟಿದ್ದಾರೆ ಸರ್.
ಸರ್, ಏನು ಇಷ್ಟುದ್ದ ಇದೆ ಇದು ಕಾಂಪೌಂಡು ಅಥವಾ ಕೋಟೆ ಗೋಡೆ?
ಎಸ್ ಸರ್, ನಾವು ವಿಶೇಷವಾಗಿ ಈ ಕಾಂಪೌಂಡನ್ನು ಏನು ನಾವು ನೋಡ್ತಾ ಇದ್ದೀವಿ ಸರ್, ಇದೆಲ್ಲ ಕಂಪ್ಲೀಟಾಗಿ ನಾಲ್ಕು ದಿಕ್ಕಿನಿಂದ ಹಾಗೆ ಇದೆ ಸರ್. ಇದನ್ನೇ ನಾವು ನಾರಿ ಮಹಲ್ ಅಂತ ಹೇಳಿ ಕರಿತೀವಿ ಸರ್.
ಹಾಂ ಹಾಂ
ನಾರಿ ಮಹಲ್ ಅಂದರೆ ವಿಶೇಷವಾಗಿ ಸರ್ ಇಲ್ಲಿ ನಾವು ಒಂದು ಗಮನಿಸ್ಬೇಕು ಸರ್, ಇದಕ್ಕೆ ರಾಣಿ ಮಹಲ್ ಅನ್ನಲ್ಲ ಸರ್. ಇದಕ್ಕೆ ರಾಣಿ ಅಂದರೆ ಕೇವಲ ರಾಣಿಯರು ಮಾತ್ರ ಇರ್ತಾರೆ ಸರ್.
ಹಾಂ
ನಾರಿ ಮಹಲ್ ಅಂದರೆ ಸ್ತ್ರೀಯರು ಇರ್ತಕ್ಕಂಥ ಸರ್.
ಓಹೋ
ಸ್ತ್ರೀಯರು ಅಂದರೆ ಈ ಒಂದು ಸಂಗೀತ ಏನು ಕಚೇರಿಯನ್ನು ನಡೆಸ್ತಾ ಇದ್ದಾರೆ ಸರ್.
ಹಾಂ
ಈ ಸಂಗೀತವನ್ನು ಕಚೇರಿಯನ್ನು ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಕೇವಲ ರಾಣಿಯರು ಮಾತ್ರ ಇರ್ತಾ ಇಲ್ಲ ಸರ್. ಅಂದರೆ ಸಂಗೀತಗಾರರು, ಸ್ತ್ರೀಯ ಸಂಗೀತಗಾರರು ಕೂಡ ಭಾಗವಹಿಸ್ತಾ ಇದ್ದಾರೆ ಸರ್ ಇಲ್ಲಿ.
ಹ್ಞೂ
ಆ ಭಾಗವಹಿಸಿದ ಕೆಲವೊಂದಿಷ್ಟು ದಾಖಲೆಗಳನ್ನು ಕೂಡ ನಾವು ನೋಡ್ತೀವಿ. ಆ ಒಂದು ಅವರಿಗೋಸ್ಕರನೂ ಈ ಒಂದು ನಾರಿ ಮಹಲ್ ಅಂತೇಳಿ ಒಂದು ನಿರ್ಮಾಣ ಮಾಡ್ತಾರೆ ಸರ್. ಅವರ ಒಂದು ಪ್ರೊಡಕ್ಷನ್ ಇದ್ರ ಸಲುವಾಗಿ ಇದನ್ನು ಅವರಿಗೋಸ್ಕರ ಒಂದು ನಿರ್ಮಿಸಿದಂಥ ಒಂದು ಸ್ಮಾರಕ ಸರ್ ಇದು.
ಅಯ್ಯೋ, ಬೀಗ ಹಾಕ್ಬಿಟ್ಟಿದ್ದಾರೆ.
ಹಾಂ, ಬೀಗ ಹಾಕಿದ್ದಾರೆ ಸರ್. ಇದು ಒಳಗಡೆ ಹೋಗ್ಲಿಕ್ಕೆ ಪ್ರವೇಶ ಇಲ್ಲ. ಎಲ್ಲ ಕೆಲವೊಂದಿಷ್ಟು ಸ್ಮಾರಕಗಳು ಬಿದ್ದೋಗಿದೆ ಸರ್. ಎಸ್ ಸರ್, ಇವಾಗ ನಾವು ಹಾಂ ಎಸ್ ಸರ್, ಆ ಕಾಲದ ಒಂದು ಸಂಪೂರ್ಣವಾದಂಥ ಒಂದು ಕೋಟೆಯನ್ನು ನಾವು ಈಗಲೂ ಸುಸ್ಥಿತಿಯಲ್ಲಿ ನೋಡ್ತೇವೆ ಸರ್.
ಆ ಕಾಲದ ಗೋಡೆನೇ ಇದು.
ಕೆಲವೊಂದು ಕಡೆ ಮಾತ್ರ ಅಲ್ಲಿ ಬಿದ್ದಿದೆ ಸರ್. ಈಗ ಈ ಕೋಟೆಯ ದಪ್ಪ ನೋಡಿ ಸರ್, ಇದು
ಅಯ್ಯೋ ಅಯ್ಯೋ ಅಯ್ಯಪ್ಪ,
ಸಂಪೂರ್ಣವಾಗಿ ಒಂದು ಮಾರ ದಪ್ಪ ಇದೆ ಸರ್.
5 ಅಡಿ ಇದೆ ಆರಾಮಾಗಿ.
ಹಾಂ, ಒಂದು 5-6 ಅಡಿ ಇದೆ ಸರ್. ಕಂಪ್ಲೀಟಾಗಿ ಸುತ್ತಲೂ ನೋಡಿ ಸರ್, ಕೋಟೆ ಈಗಲೂ ಕೂಡ ಅತ್ಯಂತ ಸುಭದ್ರವಾಗಿದೆ ಸರ್.
ಹ್ಞೂ ಹ್ಞೂ
ನೋಡಿ ಸರ್, ಎಲ್ಲೂ ಒಂಚೂರು ಇದಾಗಿಲ್ಲ ಸರ್.
ಹಾಂ ಹಾಂ ಅಂದರೆ ಇದು ಇತ್ತೀಚಿಂದ, ಅಂದರೆ ಇದು ಎರಡನೇ ಇಬ್ರಾಹಿಂ ಕಟ್ಟಿದ್ದು, ಕಟ್ಸಿದ್ದು
ಎಸ್ ಸರ್, ಎರಡನೇ ಇಬ್ರಾಹಿಂ ಆದಿಲ್ ಶಾ ಈ ಒಂದು ಕೋಟೆಯನ್ನು ಕೂಡ ಕಟ್ಟಿಸ್ತಾನೆ ಸರ್. ಈ ಕೋಟೆಯ ಮಧ್ಯದಲ್ಲೇ ನಾವು ಏನು ಸ್ಮಾರಕ ನೋಡ್ತಾ ಇದ್ದೀವಿ, ಇದು ಸಂಗೀತ ಮಹಲ್ ಅಂತೇಳಿ ನಾವು ಕರಿತೀವಿ ಸರ್.
ಸಂಗೀತ ಮಹಲ್. ಓಕೆ, ಅಂದರೆ ಸುಮಾರು 400 ವರ್ಷ ಹಳೆ ಸ್ಮಾರಕ ಇದು.
ಓಕೆ, ಹಾಂ, ಹಳೆಯ ಸ್ಮಾರಕ ಸರ್.
ಓಕೆ,
ಸರ್, ಕೋಟೆಯ ಕೆಲವು ಕಡೆ ಬಿದ್ದು ಹೋಗಿತ್ತು ಸರ್.
ಹಾಂ
ಅಲ್ಲಿ ಈಗ ಒಳ್ಳೆ ರೀಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ನೋಡಿ ಸರ್, ಅಷ್ಟೇ ಸರ್.
ಹಾಂ ಹಾಂ ಹಾಂ
ಅಂದರೆ ಅಲ್ಲಿ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಸರ್, ಈ ಕಡೆ ಹಳೇದು ಆ ಕಡೆ ಹೊಸದು ಸರ್.
ಗೊತ್ತಾಗುತ್ತೆ,
ಅದೇ ಮಾಡಲಲ್ಲೇ ಕಟ್ಬೇಕಂತೇಳಿ ಮಾಡಿದ್ರು ಕೂಡ ಸರ್ ಅದು ಸ್ಪಷ್ಟವಾಗಿ ವ್ಯತ್ಯಾಸ ಗೊತ್ತಾಗುತ್ತೆ ಸರ್.
ಆ ವ್ಯತ್ಯಾಸ ಗೊತ್ತಾಗುತ್ತೆ.
ಎಸ್ ಸರ್, ಈ ಒಂದು ಕಂಪ್ಲೀಟಾಗಿ ಕೋಟೆಗೋಡೆಗೆ 9 ಪ್ರವೇಶ ದ್ವಾರಗಳನ್ನು ನೋಡ್ತೀವಿ ಸರ್. ಈ ದ್ವಾರಗಳು ಎಸ್ ಸರ್, ನಾವು ನೋಡಲಿಕ್ಕೆ ಅತ್ಯಂತ ಚಿಕ್ಕದ ಆಗಿ ಕಾಣೋದ್ರು ಕೂಡ ಅಂದರೆ ಇಲ್ಲಿ ಸಂಗೀತಕ್ಕೆ ಸಂಬಂಧಪಟ್ಟಿದ್ದ ಇರೋದ್ರಿಂದ ನಾವು ಅಂದರೆ 9 ಸರ್.
9 ಎಂಟ್ರೆನ್ಸ್. ಹಾಂ,
ನವರಸಪುರ, ಅದೇ ರೀತಿ 9 ಪ್ರವೇಶ ದ್ವಾರಗಳನ್ನು ಕೂಡ ನೋಡ್ತೀವಿ ಸರ್.
ಓಹೋ, ಆಲಾಜಿಕ್ಕಲ್ಲಿ 9 ದ್ವಾರಗಳು.
ಎಸ್ ಸರ್, 9 ದ್ವಾರಗಳು ಸರ್.
ಹ್ಞೂ ಹ್ಞೂ ಹ್ಞೂ
ನೋಡಲು ಇದು ಚಿಕ್ಕದು ಕಂಡ್ರೂ ಕೂಡ ಈಸಿಯಾಗಿ ಆರಾಮ್ ನೀವು ಕುದುರೆ ಮೇಲೆ ಬಂದ್ರೂ ಕೂಡ ಇಲ್ಲಿ ದಾರಿ ತಲೆಗೆ ಹತ್ತಲ್ಲ ಸರ್, ಅಷ್ಟು ಹೈಟ್ ಇದೆ ಸರ್.
ಆಗುತ್ತೆ. ಹ್ಞೂ ಹ್ಞೂ
ಓಕೆ, ಈಗ ಇಲ್ಲಿ ಪ್ರತಿ ವರ್ಷ ನಾವೇನು ನವರಸಪುರ ಉತ್ಸವ ಅಂತೇಳಿ ಏನು ನಡೀತಿತ್ತಲ್ಲ ಸರ್, ಈ ನವರಸಪುರ ಉತ್ಸವ ನಡೀಲಿಕ್ಕೆ ಇತ್ತೀಚೆಗೆ ಒಂದು ವೇದಿಕೆಯನ್ನು ಸಿದ್ಧಪಡಿಸಿದ್ದಾರೆ ಸರ್.
ಹ್ಞೂ ಹಾಂ
ಇದು ಇತ್ತೀಚೆಗೆ ಕಟ್ಟಿದಂಥ ಒಂದು ವೇದಿಕೆ ಸರ್.
ಹಾಂ
ಇಲ್ಲಿ ಪ್ರೋಗ್ರಾಮ್ಗಳಾಗ್ತಾ ಇದ್ದವು ಸರ್. ಇಲ್ಲೆಲ್ಲ ಪ್ರೇಕ್ಷಕರು ಕುಳಿತುಕೊಳ್ಳೋಕ್ಕೆ ಒಂದು ವಿಶಾಲವಾದಂಥ ಆವರಣ ಸರ್.
ಹ್ಞೂ ಓಕೆ.
Yes sir.
ಅಂದರೆ ಇಲ್ಲೇನು ಓಪನ್ ಇರುತ್ತೆ
ಹಾಂ, ಇದು ಓಪನ್ ಸರ್, ಇದು ಓಪನ್ ಸರ.
ಹೀಗೆ, ಏನು ಪೆಂಡಲ್ ಗಿಂಡಲ್ ಹಾಕಲ್ಲ,
ಇಲ್ಲಿ ಇಲ್ಲಿ ಪೆಂಡಲ್ ಅದು ಇಲ್ಲಿ ಹಾಕ್ತಾರೆ ಸರ್. ಅದು ಸಾಯಂಕಾಲ ಹೊತ್ತು ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯೋದ್ರಿಂದ ಇದೊಂದು ಸ್ಟೇಜ್ ಸರ್.
ಸ್ಟೇಜ್.
ಇತ್ತೀಚೆಗೆ ಹಾಕಿ ಸರ್ ಈ ಸ್ಟೇಜ್.
ಓಕೆ,
ಈ ಸ್ಟೇಜ್ ಮೊದಲು ಇದ್ದಿದ್ದಿಲ್ಲ. ಅವರ ಸಂಗೀತ ಕಾರ್ಯಕ್ರಮಗಳು, ಆದಿಲ್ ಶಾಹಿಗಳ ಸಂಗೀತ ಕಾರ್ಯಕ್ರಮಗಳು ಆ ಕಡೆ ಇದ್ದು ಸರ್.
ಇದೆಲ್ಲ ಹಾಂ
ಇದಲ್ಲ ಸರ್, ಅವರು ಈ ಕಡೆ ಮಾರಿಯಾಗಿ ಮಾಡ್ತಾ ಇರಲಿಲ್ಲ ಸರ್ ಸಂಗೀತ, ಆ ಕಡೆ ಮಾರಿಯಾಗಿ ಇರ್ತಕ್ಕಂಥ ಒಂದು ವೇದಿಕೆ ಅವ್ರದ್ದು ಆ ಕಡೆ ಇದೆ ಸರ್.
ಹಾಂ ಹಾಂ. ಓ, ಆ ಕಡೆ ಇದೆ. ಇದು ಇತ್ತೀಚಿಂದು ಅಲ್ಲ, ಮುಖ್ಯವಾಗಿ ಇತ್ತೀಚಿನ ಕಟ್ಟೆ ಹೋಗ್ಬಿಟ್ಟಿದೆ ನೋಡಿ ಇದು.
ಹಾಂ ಸರ್, <laughs> ಇತ್ತೀಚೆಗೆ ಕಟ್ಟಿದ್ದೇನೆ, ಇದು ಹೋಗಿಬಿಟ್ಟಿದೆ ಸರ್ ಇದು.
400 ವರ್ಷದ ಹಾಗೆ ಇದೆ,
ಹಾಂ, 400 ವರ್ಷದ ಈಗಲೂ ಒಂದು ಸ್ವಲ್ಪ ಕಡೆ ಹಾಗೇ ಇದೆ sir.
ಹಾಗೆ ಇದೆ. ಇತ್ತೀಚಿಂದು ಕಿತ್ತು ಒದರೋಗಿದೆ full ಎಲ್ಲ.
Yes sir, yes sir,
ಎಂಥ great construction. Wow. ಇಲ್ಲೂ ಕೂಡ ಅಷ್ಟೇ, ಆನೆ ಆನೆ ಬೇಕಾದ್ರೆ ಹೋಗುತ್ತೆ.
yes sir. ನಾವು ಹಾಂ ಎಸ್ ಸರ್, ನಾವು ಸಂಗೀತ ಮಹಲ್ನ ಒಂದು ವಾಲನ್ನು ನೋಡೋದಾದರೂ ಕೂಡ ಸರ್ ಕಂಪ್ಲೀಟಾಗಿ ನೋಡಿ ಸರ್, ಅತ್ಯಂತ ದಪ್ಪದಾದಂಥ ವಾಲನ್ನು ನಾವು ನೋಡ್ತೀವಿ ಸರ್.
ಆಲ್ರೆಡಿ ಇದೆ.
ಹಾಂ ಸರ್, ಒಂದು 5 ರಿಂದ 6 ಅಡಿ ಕಂಪ್ಲೀಟ್ ಆಗಿದೆ ಸರ್.
ಹ್ಞೂ
ಈ ಇದ್ರ ಮೇಲೆ ಏನಂದ್ರೆ ನಾವು ಇಲ್ಲಿ ಕಮಾಂಡ್ ಸಿಸ್ಟಮ್ಗಳನ್ನು ನೋಡ್ತೀವಿ.
ಹ್ಞೂ
ಕಮಾಂಡ್ ಸಿಸ್ಟಮ್ ಸರ್. ಆ ಕಾಲದಲ್ಲಿ ಏನಾಗಿತ್ತಂದರೆ ಇದೊಂದು ಇಲ್ಲಿ ಪ್ರಮುಖವಾಗಿ ಒಂದು ಸಭಾಂಗಣ ಆಗಿತ್ತು ಸರ್. ಇದೊಂದು ನೋಡಿ ಸರ್, ಕಂಪ್ಲೀಟಾಗಿ ಇಲ್ಲಿ ಎಲ್ಲೂ ಯಾವುದೇ ಥರದ ಕಂಬಗಳಿಲ್ಲ.
ಹ್ಞೂ ಒಂದು ಪುಟ್ಟ ದರ್ಬಾರ್ ಹಾಲು.
ಹಾಂ, ದರ್ಬಾರ್ ಹಾಲ್ ಸರ್, ಚಿಕ್ಕದಾಗಿ ಒಂದು ದರ್ಬಾರ್ ಹಾಲ್ ಸರ್.
ಓಕೆ. ಹ್ಞೂ ಹ್ಞೂ ಓಕೆ.
ಈ ಒಂದು ಮೆಥಡಲ್ಲಿ ಯಾವುದೇ ಮಧ್ಯದಲ್ಲಿ ಕಂಬಗಳು ಕೂಡ ಇಲ್ಲ ಸರ್ ಇಲ್ಲಿ.
ಹ್ಞೂ ಯಾವ ಕಡೆಯಿಂದ ಇದ್ದಿರ್ಬೋದು ದರ್ಬಾರ್ ಅಂದರೆ? ಆಡಿಯನ್ಸ್ ಯಾವ ಕಡೆ, ಸ್ಟೇಜ್ ಗೊತ್ತಾಗುತ್ತೆ?
ಇಲ್ಲ ಸರ್, ದರ್ಬಾರ್ ಹಾಲ್ ಅಂದರೆ ಆ ಸಂದರ್ಭದಲ್ಲಿ ಆಡಿಯನ್ಸ್ ಇರ್ತಾರಲ್ಲ, ಆಡಿಯನ್ಸ್ ಬರೋದೆಲ್ಲ ಆ ಕಡೆ ಸರ್, ಅಲ್ಲಿ ಫ್ರಂಟ್.
ಹಾಂ ಹಾಂ, ಭಾಗವಹಿಸ್ಬೇಕಲ್ಲ ದರ್ಬಾರಲ್ಲಿ ಜನ.
ದರ್ಬಾರಲ್ಲಿ ಭಾಗವಹಿಸ್ಬೇಕಂದ್ರೆ ಸರ್ ಬಹುಶಃ ಈ ಕಡೆ ಇರ್ಬೋದು, ಇಲ್ಲಾಂದರೆ ಈ ಕಡೆ ಇರ್ಬೋದು ಸರ್.
ಹ್ಞೂ
Yes sir, next.
ಇದು ಏನು ಕಿಟಕಿಗಳು, ಇದು ಮುಚ್ಚಿದ್ದ ಗೌರ್ಮೆಂಟ್ ಮುಚ್ಚಿದ್ದ ಇವಾಗ?
ಇಲ್ಲ ಸರ್, ಇದು ಆ ಕಾಲದೇ ಸರ್. ಹಾಗೆ ಈಗಷ್ಟೇ ಇದನ್ನ ಇಲ್ಲ ಸರ್, ಇಲ್ಲಷ್ಟೇ ರೀಕನ್ಸ್ಟ್ರಕ್ಷನ್ ಇದು ಮಾಡ್ಕೊಂಡು ಸರ್.
ಹೌದಾ?
ಇವು ಚಿಕ್ಕ ಚಿಕ್ಕದ ಕಮಾನುಗಳು ಇದನ್ನ ಮಾಡ್ಕೊಂಡಿದ್ದಾರೆ ಸರ್.
ಹ್ಞೂ ಹ್ಞೂ
ಎಲ್ಲ ಕಡೆ ಇದೆ ನೋಡಿ ಸರ್, ಈ ಕಡೆ ಇದೆ, ಈ ಕಡೆ ಇದೆ sir.
Sir, I think ಇದು ಪೈಪ್ ಲೈನ್ ಇದು, ಹೌದಾ?
ಎಸ್ ಸರ್, ಆ ಪೈಪ್ಲೈನ್ನ ನೀರಿಗೋಸ್ಕರ ಇರ್ಬೋದು ಸರ್. ಈ ಕಡೆನೂ ಇದೆ ಮತ್ತು ಈ ಕಡೆನೂ ಇದೆ ಸರ್, ಎಲ್ಲ ಕಡೆ ಇದೆ ಸರ್ ಕಂಪ್ಲೀಟಾಗಿ.
ಎಲ್ಲ ಕಡೆ ಇದೆ ನೋಡಿ, ಎಲ್ಲ ಕಡೆ ಪೈಪ್ ಲೈನ್ಸ್ ಅನ್ಸುತ್ತೆ
ಹಾಂ ಎಸ್ ಸರ್, ಅಂದ್ರೆ ಮೇಲ್ಗಡೆ ಏನಾದರೂ ಒಂದು ಮಳೆ ಆದಂಥ ಸಂದರ್ಭದಲ್ಲಿ ನೀರು ಏನಾದರೂ ಅದು ಬೀಳಲಿಕ್ಕೆ ಅದು ಮಾಡ್ತಕ್ಕಂಥ ಒಂದು ವಿಧಾನ ಇರ್ಬೋದು ಸರ್.
ಕೆಳಗಡೆ ಹೋಗಿ. ಹ್ಞೂ ಹ್ಞೂ ಓಕೆ.
ಎಸ್ ಸರ್, ಬನ್ನಿ ಸರ್.
ಓಹೋ, ಇದು ಸ್ಟೇಜು
ಎಸ್ ಸರ್, ಇದು ಕಂಪ್ಲೀಟ್ ಆದಂಥ ಒಂದು ಸ್ಟೇಜ್ ಸರ್, ವೇದಿಕೆ ಅಂತ ಹೇಳಿ ಕರಿತೀವಿ ನಾವು, ವೇದಿಕೆ ಸರ್ ಇದು. ಈ ವೇದಿಕೆ ಸರ್, ವೇದಿಕೆ ಮೇಲ್ಭಾಗದಲ್ಲಿ ನಾವು ನೋಡೋದಾದರೆ ಕಂಪ್ಲೀಟಾಗಿ ಇದು ಮೊದಲು ಕ್ಲೋಸ್ ಇತ್ತು ಸರ್ ಇದೆಲ್ಲ.
ಫುಲ್ಲು ರೂಫ್ ಇತ್ತು.
ಹಾಂ, ಇದೆಲ್ಲ ರೋಪಾಗಿ ಇಲ್ಲಿ ಕಾಣ್ತಾ ಇದೆ ನೋಡಿ ಸರ್, ಇಲ್ಲೆಲ್ಲ ಬಿದ್ದು ಹೋಗಿದೆ, ಇಲ್ಲೆಲ್ಲ ಇದು ಕ್ಲೋಸ್ ಇತ್ತು ಸರ್, ಚಾವಣಿ ಇತ್ತು ಸರ್ ಇದೆಲ್ಲ.
ಹಾಂ ಹಾಂ ಹಾಂ, ಛಾವಣಿ ಇತ್ತಿದು.
ಇದು ಕಂಪ್ಲೀಟ್ ಆಗಿದ್ದಾಗ ಇದಕ್ಕೊಂದು ಲುಕ್ಕೇ ಬೇರೆ ಇರ್ತದೆ ಸರ್.
ಹಾಂ, ಭವ್ಯವಾದ ಒಂದು.
ಈಗ ಮತ್ತೆ ಇದು ಬೀಳಬಾರ್ದು ಅಂತೇಳಿ ಏನು ಮಾಡಿದ್ದಾರೆ ಅಂದರೆ ಸರ್, ಇದಕ್ಕೆ ಒಂದು ಸಪೋರ್ಟಿವ್ ಕೊಟ್ಟಿದ್ದಾರೆ ಸರ್.
ಓ, ಇದು ಗೌರ್ಮೆಂಟ್ ಹಾಕಿರೋದು ಈ ಕಲ್ಲು.
ಹಾಂ, ಗೌರ್ಮೆಂಟ್ ಈ ಕಲ್ಲು ಸಪೋರ್ಟಿವ್ ಕೊಟ್ಟಿದ್ದಾರೆ, ಇಲ್ಲೊಂದು ಮತ್ತು ಇಲ್ಲಿ ಸರ್.
ಹಾಂ ಹಾಂ,
ಇವೆರಡನ್ನು ನಾವು ಸಪೋರ್ಟಿವ್ ಕೊಡಲಿಲ್ಲ ಅಂದರೆ ಸರ್, ಇಷ್ಟರಲ್ಲಿ ಇದು ಕೂಡ ಬಿದ್ದೋಗ್ತದೆ ಸರ್ ಇದೆಲ್ಲ.
ಅಯ್ಯಯ್ಯೋ.
ಆ ಕಾರಣಕ್ಕಾಗಿ ಇಲ್ಲಿ ಸಪೋರ್ಟಿವ್ ಆಗಿ ಒಂದು ಇದನ್ನು ಕೊಟ್ಟಿದ್ದಾರೆ ಸರ್.
ಓಕೆ,
ಆ್ಯಕ್ಚುಲಿ ಕಾರ್ಯಕ್ರಮಗಳು ನಡೀತಕ್ಕಂಥ ಒಂದು ವೇದಿಕೆ ಇದು ಸರ್, ಆ ಆದಿಲ್ಶಾಹಿಗಳ ಕಾಲಾವಧಿಯಲ್ಲಿ.
ಈ ಫೇಸಿಂಗ್
ಹಾಂ, ಈ ಪೇಸಿಂಗ್ ಸರ್, ಈ ಕಡೆ ಮಾರಿಗೆ ಒಂದು ನಡೀತಾ ಇತ್ತು ಸರ್. ಎಸ್ ಸರ್, ಇನ್ನು ವಿಶೇಷವಾಗಿ ಕಾರ್ಯಕ್ರಮಗಳು ಎಲ್ಲಿ ನಡೀತಾ ಇತ್ತು ಅಂತಕ್ಕಂಥ ಸರ್, ಕಾರ್ಯಕ್ರಮಗಳು ನಡೀತಕ್ಕಂಥ ವೇದಿಕೆ ಇಲ್ಲಿದೆ ಸರ್, ಇದು sir.
ಇದು not this.
Yes sir, ಇಲ್ಲಿ ಸುಲ್ತಾನರಿಗೋಸ್ಕರ ಒಂದು ಆಸನ ವ್ಯವಸ್ಥೆ ಸರ್. ಸುಲ್ತಾನರು ಏನೋ ಒಂದು ಕುಳಿತುಕೊಳ್ತಕ್ಕಂಥ ಒಂದು ಆಸನ ಇರ್ಬೋದು ಸರ್. ಯಾಕಂದರೆ ಎತ್ತರವಾದಂಥ ಅವರಿಗೆ ಒಂದು ಆಸನ, ಸಿಂಹಾಸನ ಬೇಕಾಗಿತ್ತು ಸರ್.
ಹಾಂ,
ವಿಶೇಷವಾಗಿ ಯಾರಾದರೂ ಅತಿಥಿಗಳು ಬಂದರೆ ಸರ್, ಈ ಒಂದು ಸಂಗೀತ ಕಚೇರಿಯಲ್ಲಿ ವಿಶೇಷವಾದಂಥ ಅತಿಥಿಗಳು ಬಂದರೆ ಅತಿಥಿಗಳಿಗೋಸ್ಕರ ಇರ್ತಕ್ಕಂಥ ಒಂದು stage sir, on the stage.
ಇಲ್ಲ ಅಲ್ಲಲ್ಲ, ಕಾರ್ಯಕ್ರಮ ನಡೆದ್ರೆ ಯಾವ ಫೇಸಿಂಗ್ ನಡೆಯುತ್ತೆ?
ಹಾಂ, ಆ ಕಡೆ ಸ್ಪೇಸಿಂಗ್ ಸರ್.
ಆ ಕ್ರಮ ಇವ್ರು ಬ್ಯಾಕ್ ಇಲ್ಲಿ ಕೂತ್ರೆ ಬ್ಯಾಕ್ ಕಾಣುತ್ತೆ ಅವ್ರದ್ದು.
ಅದೇ ಸರ್. ಎಸ್ ಸರ್, ಕಾರ್ಯಕ್ರಮ ಬಹುಶಃ ಸಂಗೀತ ಕಚೇರಿಗಳು ನಡೆಯೋದ್ರಿಂದ ಸರ್ ಇಲ್ಲಿ ಬಹುಶಃ ಈ ಕಡೆ ಸೈಡ್ ಅದು ನಡೀತಾ ಇರ್ಬೋದು ಸರ್. ಯಾಕೆ ಇದನ್ನು ನಾವು ಇಲ್ಲಿ ಸುಲ್ತಾನ ಕುಳಿತುಕೊಳ್ತಕ್ಕಂಥ ಒಂದು ಸ್ಪೇಸ್ ಅಂತ ಹೇಳಿ ಕರಿತೀವಿ ಅಂದ್ರೆ ಸರ್, ಇಲ್ಲಿ ಸ್ಟೆಪ್ಸ್ ಇದೆ ಸರ್, ಇದಕ್ಕೆ ಸೈಡ್ ಮೇಲ್ಗಡೆ ಬರಲಿಕ್ಕೆ.
ಸರಿ, ಓಕೆ, ಸ್ಟೆಪ್ಸ್ ಇದೆ ಅಲ್ಲ ಸರ್, ಸ್ಟೆಪ್ ಇದೆ, ಓಕೆ.
ಹಾಂ ಸರ್. Yes sir,
ಇಲ್ಲಿ ಬೇರೆಯವ್ರು ಬರ್ಕೋಬೇಕಲ್ಲ ಸ್ಟೆಪ್ಪು, ಯಾರು ಬಂದರೂ ಸ್ಟೆಪ್ ಬೇಕೇ ಬೇಕು.
ಅದೇ ಸರ್, ಬೇಕು ಸರ್, ಬೇಕು.
ಯಾಕಂದರೆ ಸರ್ ಇದ್ರ ಕಮಾನ್ ಈ ಕಡೆ ಇದೆ, ಆ ಫೇಸಿಂಗು.
Yes sir, come on, ಆ ಫೇಸಿಂಗ್ ಇದೆ sir.
ಜನ ಆಡಿಯನ್ಸ್ ಬಂದರೆ ಈ ಕಡೆ ಬರ್ತಾರೆ, ಮತ್ತು ಅಲ್ಲೊಂದು ಕೊಳ ಇದೆ.
Yes sir, yes sir, ಕೊಳ ಇದೆ ಸರ್ ಅಲ್ಲಿ.
ಆದರೆ ಇದು ಪ್ರೈವೇಟಾ ಪಬ್ಲಿಕ್ಕಿಗೆ ಇದು ಅವ್ರು ಮಾಡ್ತಾ ಇದ್ದಿದ್ದು?
ಎಸ್ ಸರ್, ಇದನ್ನು ಮಾಡ್ತಾ ಇರೋ ಸರ್, ಇಲ್ಲಿ ಸಾಮಾನ್ಯ ಎಲ್ಲ ಜನರಿಗೂ ಕೂಡ ಇಲ್ಲಿ ಅವಕಾಶ ಇರ್ತಾ ಇರಲ್ಲ ಸರ್.
ಹಾಂ ಅಲ್ವಾ?
ಎಸ್ ಸರ್, ಸುಮಾರು 3,000 ರಿಂದ 4,000 ಸಂಗೀತಗಾರರು ಇಲ್ಲಿ ಆ ಸಂದರ್ಭದಲ್ಲಿ ಇರ್ತಾಯಿದ್ರು ಸರ್.
ಹಾಂ, ಹ್ಞೂ
ಯಾಕಂದರೆ ಅದು ಉಲ್ಲೇಖ ಇದ್ದದ ಪ್ರಕಾರ ಒಂದು 3,000 ರಿಂದ 4,000 ಸಂಗೀತಗಾರರು ಈ ಒಂದು ಸಂಗೀತ ಮಹಲ್ನಲ್ಲಿ ಇರ್ತಾಯಿದ್ರು ಸರ್. ಸಂಗೀತ ಮಹಲ್ನಲ್ಲಿ ಇರಲಿಕ್ಕೆ ಅವರಿಗೆ ಬೇರೆ ಬೇರೆ ಮಹಿಳೆಯರಿದ್ದರೆ ಆ ಕಡೆ ನಾರಿ ಮಹಲ್ನಲ್ಲಿ ಇರ್ತಾಯಿದ್ರು.
ಹ್ಞೂ
ಇನ್ನು ಕೆಲವೊಂದು ಕಡೆ ಹಿಂದ್ಗಡೆ ಸ್ಮಾರಕಗಳು ಬಿದ್ದು ಹೋಗಿದೆ ಸರ್, ಆ ಕಡೆ ಇರ್ತಾಯಿದ್ರು ಸರ್. ಹಾಂ, ಇಲ್ಲಿ ಕೇವಲ ಸಂಗೀತ ಕಚೇರಿ ಮಾತ್ರ ಸರ್.
ಮನೆಗಳಿರ್ತದೆ.
ಇಲ್ಲಿ ಸಂಗೀತ ಕಚೇರಿ ಅವರು ಪ್ರದರ್ಶನ ಕಲೆಗಳಿಗೋಸ್ಕರ ಮಾತ್ರ ಪರ್ಫಾರ್ಮೆನ್ಸ್ ಸರ್ ಇದನ್ನು ಮಾಡ್ತಾಯಿದ್ರು ಸರ್.
ಹ್ಞೂ, ಸಂಗೀತ, ಊಟ, ಪ್ರದರ್ಶನ ಕಲೆಗಳು, ಪರ್ಫಾರ್ಮಿಂಗ್ ಆರ್ಟ್ಸ್, ಹಾಂ, ಅವ್ರಿಗೆ ಮಾಡೋಂಥ ಜಾಗ.
ಜಾಗ ಸರ್ ಇದು.
ಬಟ್ ನನಗೆ ಅನ್ಸೋದು ಪಬ್ಲಿಕ್ಕಿಗೆ ಅಲ್ಲ ಅಂದಮೇಲೆ ಅಲ್ಲ ಅಂತ ಅನ್ಸೋದು ನನಗೆ.
Yes sir,
ಯಾಕಂದರೆ ಇಲ್ಲಿ ನೀರಿನ ಕೊಳ ಇದೆ, So ಅಲ್ಲಿ ಕೂತ್ಕೊಳಕ್ಕಾಗಲ್ಲ ಜನ, ಆ ಕಡೆ ಹೋದರೆ ಕಾಣಲ್ಲ Hello sir?
yes sir, yes sir. ಅಲ್ಲಿ ಕೂತ್ ನೋಡೋಕ್ಕಾಗಲ್ಲ ಸರ್, ಕಾಣಲ್ಲ sir. Yes sir,
Sir ಇದೇನು ಸರ್?
yes sir. ಈ ಎಲ್ಲ ಭಾಗವನ್ನು ನಾವು ನೋಡಿಕೊಂಡಾಗ ಇಲ್ಲೊಂದು ಏನು ನಾವು ವೇದಿಕೆ ಅಂತೇಳಿ ನೋಡ್ತೀವಿ, ವೇದಿಕೆಯ ಭಾಗದಲ್ಲಿ ಇಲ್ಲೊಂದು ಚೌಕ್ ಬಾಕ್ಸ್ ಇದೆ ಸರ್. ನಾವು ಸಾಮಾನ್ಯವಾಗಿ ಇದನ್ನು ನೋಡಿಬಿಟ್ರೆ ಪಿಲ್ಲರ್ ಅಂತೇಳಿ ನಾವು ಗುರುತಿಸ್ತೀವಿ ಸರ್. ಪಿಲ್ಲರ್ ಅಲ್ಲ ಸರ್, ಪಿಲ್ಲರ್ ಇತ್ತು ಅನ್ಸುತ್ತೆ ಸರ್, ಆದರೆ ಪಿಲ್ಲರ್ ಅಲ್ಲ ಸರ್.
ಇಲ್ಲೊಂದು ಪಿಲ್ಲರ್ ಇತ್ತು ಅಂತ ಅನ್ಸ್ಬೋದು.
ಆ ಸಂದರ್ಭದಲ್ಲಿ ಮಧ್ಯದಲ್ಲಿ ಒಂದು ಎಣ್ಣೆ ಇದು ತುಂಬ ಎಣ್ಣೆಯನ್ನು ಹಾಕಿ ದೀಪಗಳನ್ನು ಇಡ್ತಾಯಿದ್ರು ಸರ್. ಯಾಕಂದ್ರೆ ವಿಶಾಲವಾದಂಥ ಒಂದು ಬೆಳಕು ಬೇಕಲ್ಲ ಸರ್, ಕರೆಂಟ್ ಇಲ್ವಲ್ಲ ಸರ್.
ಓ, ಅವಾಗ ಕರೆಂಟ್ ಇಲ್ವಲ್ಲ? ಹಾಂ ಹಾಂ.
ಸಂಗೀತ ಕಚೇರಿಗಳು ನಡೆದ್ರೂ ಕೂಡ ಅದಕ್ಕೆ ಒಂದು ಬೆಳಕು ಬೇಕಾಗಿತ್ತು ಸರ್. ಆ ಕಾರಣಕ್ಕಾಗಿ ಇದನ್ನು ಒಂದು ದೀಪ ಹಚ್ಚಲಿಕ್ಕೆ ಒಂದು ಮಾಡಿದಂಥ ಸರ್.
ದೀಪ ಹಚ್ಚಕ್ಕೆ ಚಿಕ್ಕ ದೀಪ ಆಗಲ್ವಲ್ಲ ಇಷ್ಟೆಲ್ಲ ಕಾಣಕ್ಕೆ.
ಹಾಂ, ಕಾಣಲಿಕ್ಕೆ ಸರ್. ಮತ್ತು ಬೇರೆ ಬೇರೆ ಕಡೆಯಿಂದ ಆ ಕಡೆಯಿಂದ ನಾವು ಇಲ್ಲಿಯೂ ಕೂಡ ಕಾಣ್ತೀವಿ ಸರ್. ಸೈಡ್ ಇದರಲ್ಲಿಯೂ ಕೂಡ ದೀಪ ಇಡಲಿಕ್ಕೆ.
ಇವೆಲ್ಲ ದೀಪ ಇಡಕ್ಕೆ ಇವು
ಎಸ್ ಸರ್. ಆದರೂ ಕೂಡ ಇಲ್ಲಿ ಮೇನ್ ನಮ್ಮ ತಳಭಾಗದಿಂದ ಒಂದು ಇದು ಕಾಣಬೇಕಲ್ಲ ಸರ್. ಇಲ್ಲಿ ಈ ಒಂದು ವೇದಿಕೆ ಸಂಪೂರ್ಣವಾಗಿ ಕಾಣಬೇಕಂದ್ರೆ ಇಲ್ಲಿ ದೀಪ ಚೆನ್ನಾಗಿರ್ಬೇಕು ಸರ್, ಗ್ರೌಂಡ್ ಲೆವೆಲಲ್ಲಿ ಇರ್ಬೇಕು ಸರ್.
ಗ್ರೌಂಡ್ ಲೆವೆಲಲ್ಲಿರ್ಬೇಕು. ಓಕೆ,
ಎಸ್ ಸರ್. ಇಂಥ ಕೆಲವೊಂದಿಷ್ಟು ಅಲ್ಲಿ ಇದ್ದಿರ್ಬೋದು ಸರ್, ಅದು ಈಗ ಮುಚ್ಚೋಗಿದೆ ಸರ್ ಅಲ್ಲಿ.
ಮುಚ್ಚಿರ್ತಾರೆ. ಹೌದು, ಇದು ಗೌರ್ಮೆಂಟ್ ಹಾಕಿರತ್ತಲ್ಲ
ಹಾಂ ಸರ್.
ಸರ್. ಅದು ನನಗನ್ಸುತ್ತೆ ಮೇಕಪ್ ರೂಮ್, ಅದು ಗ್ರೀನ್ ರೂಮ್ ಅಂತ ಕರೀ. ಈಗ ರೆಡಿ ಆಗ್ಬೇಕಲ್ಲ ಅವರು. ಯಾಕಂದರೆ ಉದಾಹರಣೆಗೆ ಬನ್ನಿ ಇಲ್ಲಿ.
ಹಾಂ ಸರ್. ಹಾಂ ಸರ್. ಇದು ಸರ್ ಮೇಕಪ್ ಸಲ ಇಲ್ಲಿ ಸೈಡ್ ಇದಾವೆ ಸರ್. ಇನ್ನು ಸೈಡ್ 2 ರೂಮ್ ಇದೆ ಸರ್ ಇಲ್ಲಿ.
ಅಲ್ಲ, 3-4 ಸಾವಿರ ಜನ ಮೇಕಪ್ ಆಗ್ಬೇಕಲ್ಲ ಸರ್, ಒಬ್ರಿಬ್ರಲ್ವಲ್ಲ.
ಎಸ್ ಸರ್, ಬನ್ನಿ ಸರ್ ಈ ಕಡೆ.
ನಮ್ಮ Nagaraj Kaapasi ಬರೆದಿರುವಂತಹ ಬಿಜಾಪುರದ ಭವ್ಯ ಪರಂಪರೆ ಅಂತನ್ನುವ ಅದ್ಭುತವಾದ ಪುಸ್ತಕವನ್ನು ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ. ಬಿಜಾಪುರದ ಸಮಗ್ರ ಇತಿಹಾಸದ ಜೊತೆಗೆ ಸುಮಾರು 40ಕ್ಕೂ ಹೆಚ್ಚು ಮಾನ್ಯುಮೆಂಟ್ಸ್ಗಳ ಬಗ್ಗೆ ಚಿತ್ರಸಹಿತವಾದ ವಿವರಣೆಯನ್ನು ಇದರಲ್ಲಿ ಕೊಟ್ಟಿದ್ದಾರೆ ನಮ್ಮ Nagaraj Kaapasi ಅವರು. ಪುಸ್ತಕದ ಬೆಲೆ ಕೊರಿಯರ್ ವೆಚ್ಚ ಸೇರಿ 180 ರೂಪಾಯಿ ಮಾತ್ರ. ಈಗಲೇ ಈ ಕೆಳಗಿನ ನಂಬರ್ಗೆ ಕರೆ ಮಾಡಿ ಪುಸ್ತಕ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ನಮಸ್ತೆ, ಧನ್ಯವಾದ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube Channel ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, Kalamadhyama ದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.